ಹಲೋ ನನ್ನ YouTube ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ಇವತ್ತು ನಾನು ಮತ್ತೆ Meesho ಇಂದ ಯಾವ್ಯಾವ ಪ್ರಾಡಕ್ಟ್ಗಳನ್ನ ತಗೊಂಡಿದ್ದೀನಿ ಅದ್ರ ಬಗ್ಗೆನೇ ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ಆ, ಏನಪ್ಪಾ ಮತ್ತೆ Meesho ಬಗ್ಗೆನೇ ತಗೊಂಡ್ ಬಂದಿದ್ದಾಳೆ ಅನ್ಬಿಡಿ. ಆ, ಯಾಕೆಂದ್ರೆ ನಿಮ್ಗೂ ಯೂಸ್ಫುಲ್ ಆಗ್ಬೋದು ನಾನು ತಗೊಂಡಿರುವಂತ ಪ್ರಾಡಕ್ಟ್ಗಳು. ಕೆಲವೊಂದು ಪ್ರಾಡಕ್ಟ್ಗಳಿಗೆ ರಿವ್ಯೂ ಇರುತ್ತೆ, ಕೆಲವೊಂದು ಪ್ರಾಡಕ್ಟ್ಗಳಿಗೆ ರಿವ್ಯೂ ಇರಲ್ಲ. ಅವಾಗ ಕನ್ಫ್ಯೂಸ್ ಆಗ್ತಾ ಇರ್ತೀರಾ. ಇವಾಗ ನಮ್ಮಂಥವ್ರು ತಗೊಂಡಿರೋದ್ರ ಬಗ್ಗೆ ಒಂದು ರಿವ್ಯೂನ ಕೊಡ್ತಾ ಅಂದಾಗ ನಿಮ್ಗೂ ಕೂಡ ಯೂಸ್ಫುಲ್ ಆಗುತ್ತೆ. ಹಾನೆಸ್ಟ್ ಆಗಿ ರಿವ್ಯೂನ ನಾನು ಕೊಡ್ತೀನಿ. ಮತ್ತೆ ಇದು ಯಾವುದೇ ತರದ್ದು ಪ್ರಮೋಷನ್ ವಿಡಿಯೋ ಆಗಿರಲ್ಲ, ಹಾಗೇನೆ ಇದು ಸ್ಪಾನ್ಸರ್ ವಿಡಿಯೋನು ಆಗಿರಲ್ಲ. ನಾನು ನನ್ನ ಅವಶ್ಯಕತೆಗೆ ಏನು ಬೇಕಾಗಿತ್ತು ಅದನ್ನ ತಗೊಂಡಿರೋದನ್ನ ನಾನು ನಿಮ್ಗೆ ರಿವ್ಯೂನ ಕೊಡ್ತಾ ಇದ್ದೀನಿ. ಹಾಗೆಯೇ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಒತ್ತಿ. ನಾನು ಹಾಕಿದ ತಕ್ಷಣ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ವಿಡಿಯೋ ಬರಲ್ಲ, ಬೆಲ್ ಐಕಾನ್ ಅನ್ನ ಹೊಡೆದ್ರೇನೆ ಆಲ್ ಅಂತ ಕೇಳುತ್ತೆ. ಆಲ್ ಅಂತ ಕೊಟ್ರೇನೆ ನಾನು ಹಾಕೋ ವಿಡಿಯೋಗಳು ತಕ್ಷಣ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆವಾಗ ನಾನು ಹಾಕಿದ ವಿಡಿಯೋಗಳನ್ನ ನೀವೆಲ್ಲರೂ ಕೂಡ ಆರಾಮ್ಸೆ ವಿಡಿಯೋ ನೋಡ್ಬೋದು. ಹ್ಮ್ ಇವತ್ತು ಇಷ್ಟು ಪ್ರಾಡಕ್ಟ್ಗಳನ್ನ ನಾನು ತಗೊಂಡ್ ಬಂದಿದ್ದೀನಿ ನೋಡಿ. ಇಷ್ಟು ಪ್ರಾಡಕ್ಟ್ಗಳಿದೆ. ಇಷ್ಟು ಪ್ರಾಡಕ್ಟ್ಗಳನ್ನು ಯಾವ ರೀತಿಯಾಗಿದೆ, ಹೇಗಿದೆ, ನನ್ಗೆ ಏನ್ ಪ್ರೈಸ್ ಬಂದಿದೆ ಅನ್ನೋದ್ರ ಬಗ್ಗೆ ಹಾನೆಸ್ಟ್ ಆಗಿ ನಾನು ರಿವ್ಯೂನ ಕೊಡ್ತಾ ಹೋಗ್ತೀನಿ. ನೋಡಿ, ಇಷ್ಟು ಐಟಮ್ಸ್ಗಳು ನನ್ಗೆ ಅವಶ್ಯಕತೆ ಇತ್ತು, ನಮ್ಮ ಮನೆಗೆ ಏನು ಅವಶ್ಯಕತೆ ಇತ್ತು ಅದನ್ನ ನಾನು ತಗೊಂಡಿರೋದನ್ನ ನಿಮ್ಗೆ ಹಾನೆಸ್ಟ್ ಆಗಿ ರಿವ್ಯೂನ ಕೊಡ್ತೀನಿ. ಮೊದಲನೇದಾಗಿ ಇವಾಗ ಸಮ್ಮರ್ ಅಂತೂ ಶುರುವಾಗಿದೆ. ಹೊರಗಡೆ ಟ್ರಾವೆಲಿಂಗ್ ಮಾಡ್ಬೇಕು ಅಂತ ಅಂದಾಗ ಆ ತುಂಬಾನೇ ಟ್ಯಾನ್ ಆಗತ್ತೆ. ಆ ಸ್ವೆಟರು ಅಥವಾ ಜಾಕೆಟ್ ಟೈಪ್ ಹಾಕೊಂತು ಅಂದ್ರೆ ಇನ್ನೂ ಶೆಕೆ ಆಗೋದಕ್ಕೆ ಶುರುವಾಗತ್ತೆ. ಆ ಕಾರಣಕ್ಕೋಸ್ಕರ ನಾನು ಈ ತರ ಆ ಸಾಕ್ಸ್ ಟೈಪ್ ಅಲ್ಲಿ ಇರುತ್ತೆ, ಸಾಕ್ಸ್ ಟೈಪು ಇದನ್ನ ತರ್ಸ್ಕೊಂಡಿದ್ದೀನಿ. ಮೆಟೀರಿಯಲ್ ಚೆನ್ನಾಗಿದೆ, ಆ ಲೈಟ್ ವೆಯ್ಟ್ ಕೂಡ ಇದೆ ನೋಡಿ, ಲೈಟ್ ವೆಯ್ಟ್ ಕೂಡ ಇದೆ. ನಾನು ಹಾಕಿ ಕೂಡ ನೋಡಿದೆ, ತುಂಬಾನೇ ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿಯಾಗಿ ಹಾಕೊಳ್ಳೋ ಅಂಥದ್ದು ಫುಲ್ಲು ಕವರ್ ಆಗುತ್ತೆ, ಪೂರ್ತಿನೇ ಈ ರೀತಿಯಾಗಿ ಕವರ್ ಆಗುತ್ತೆ. ನೀವು ಸಾರಿ ಹಾಕೊಂಡ್ರು ಯಾವ್ದು ಮ್ಯಾಚಿಂಗ್ ಬೇಕಂದ್ರೆ ಮ್ಯಾಚಿಂಗ್ ಕೂಡ ಮಾಡ್ಕೋಬಹುದು. ಇಲ್ಲಿ ಕೂಡ ಈ ರೀತಿಯಾಗಿ ಫುಲ್ಲು ನೋಡಿ ಹೀಗೆ ಇದನ್ನು ಕೂಡ ಕವರ್ ಆಗುತ್ತೆ. ಸ್ವಲ್ಪ ತೆಳು ಅನ್ಸುತ್ತೆ, ತೆಳು ಅನ್ಸಿದ್ರು ಏನ್ ತೊಂದರೆ ಇಲ್ಲ, ಅಂತ ಅಷ್ಟು ಬೇಗ ಟ್ಯಾನ್ ಆಗಲ್ಲ.
ಫುಲ್ ಕವರ್ ಆಗುತ್ತೆ. ನೀವು ಮೆಗಾ ಸ್ಲೀವ್ಸ್ ಹಾಕೊಂಡ್ರು ಕೂಡ ಮೆಗಾ ಸ್ಲೀವ್ಸ್ ಇಂದನೂ ಕೂಡ ಹಾಕೋಬಹುದು, ಅಥವಾ ತ್ರೀ ಫೋರ್ತ್ ಹಾಕೊಂಡಿದ್ರು ಅಲ್ಲಿಂದನೂ ಕೂಡ ಹಾಕೋಬಹುದು. ನೋಡಿ ಈ ರೀತಿಯಾಗಿದೆ. ನೋಡಿ ಗೊತ್ತಾಗ್ತಿದೆ ಅಲ್ಲ ಡಿಫ್ರೆನ್ಸ್. ಇಷ್ಟು ಸ್ವಲ್ಪ ಟ್ರಾನ್ಸ್ಪರೆಂಟ್ ಇದೆ. ಇಷ್ಟು ಟ್ರಾನ್ಸ್ಪರೆಂಟ್ ಇದ್ರೇನೆ ಬೆಟರು. ಯಾಕೆ ಅಂದ್ರೆ ತುಂಬಾನೇ ಶೆಕೆ ಆಗೋದಕ್ಕೆ ಶುರು ಆಗುತ್ತೆ. ಆ ಮೆಟೀರಿಯಲ್ ಅಂತೂ ತುಂಬಾನೇ ಅಂದ್ರೆ ತುಂಬಾ ಚೆನ್ನಾಗಿದೆ, ಆ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ನಂಗಂತೂ ಬಹಳನೇ ಇಷ್ಟ ಆಯ್ತು. ಇಲ್ಲ ನೀವು ಆ ರೀತಿ ಹಾಕೊಳ್ಳಲ್ಲ, ಸ್ಲೀವ್ ಕೈ ಹಾಕಲ್ಲ ಬೇಡ ಹೀಗೂನು ಹಾಕೋತೀನಿ ಅಂದ್ರು ಇಷ್ಟು ಕೂಡ ಮುಚ್ಕೋಬಹುದು. ಇವಾಗ ಗಾಡಿ ಓಡಿಸ್ಬೇಕಾದ್ರೆ, ಕಾರ್ ಓಡಿಸ್ಬೇಕಾದ್ರೆ ಅಪೋಸಿಟ್ ಸೂರ್ಯನ ಬೆಳಕು ಬರ್ತಾ ಇರುತ್ತೆ. ಒಂದು ಸಲ ಟ್ಯಾನ್ ಆದ್ರಂತೂ ತುಂಬಾ ಹೋಗೋದೇ ಇಲ್ಲ. ಆ ಟ್ಯಾನ್ ರಿಮೂವ್ ಮಾಡೋದಕ್ಕೆ ತುಂಬಾನೇ ಕಷ್ಟ ಪಡ್ಬೇಕು. ಹೇಳ್ಬೋದು ಆ ಟ್ಯಾನ್ ರಿಮೂವ್ ಆಗುತ್ತೆ ಅದು ಇದು ಅಂತ ಹೇಳಿ, ಖಂಡಿತ ಸಾಧ್ಯ ಇಲ್ಲ. ನೋಡಿ ಇಷ್ಟು ಸಿಕ್ಸ್ ಪೀಸಸ್ ಬಂದಿದೆ. ಇದು ಸೇರಿದ್ರೆ ಸಿಕ್ಸ್ ಪೀಸಸ್. ನಾನು ಒಂದು ಓಪನ್ ಮಾಡಿದೆ, ಓಪನ್ ಮಾಡಿ ಚೆಕ್ ಮಾಡ್ಕೊಂಡೆ, ಸಿಕ್ಸ್ ಪೀಸಸ್ ಬಂದಿದೆ. ಒಂದು ಪಿಂಕ್ ಬಂದಿದೆ, ಮತ್ತೆ ಇದೊಂದು ಕಲರ್ ಬಂದಿದೆ. ನೋಡಿ ಇದು ಕಲರ್ಗಳು ಓಪನ್ ಮಾಡಿಲ್ಲ, ಯಾವುದು ಓಪನ್ ಮಾಡಲಿಲ್ಲ ನಾನು, ಅದು ಒಂದೇ ಒಂದು ಓಪನ್ ಮಾಡಿ ನೋಡಿದ್ದೆ. ಇದು ಗ್ರೇ ಕಲರ್ ಬಂದಿದೆ, ಮತ್ತೆ ಇದು ಸ್ಕಿನ್ ಕಲರ್ ಬಂದಿದೆ, ಒಂದು ವೈಟ್ ಬಂದಿದೆ. ಬ್ಲ್ಯಾಕ್ ಸ್ವಲ್ಪ ಬೇಗನೆ ಏನಾಗತ್ತೆ, ಸೂರ್ಯನ ಕಿರಣ ಎಳೆಯುತ್ತೆ. ಬ್ಲ್ಯಾಕ್ ಬಂದಿದೆ. ಇದೊಂದಕ್ಕೋಸ್ಕರ ರಿಟರ್ನ್ ಮಾಡೋದಕ್ಕೆ ನನ್ಗೆ ಇಷ್ಟ ಆಗ್ಲಿಲ್ಲ, ಇರ್ಲಿ ಬಿಡು ಅಂತ ಇಟ್ಕೊಂಡೆ. ಮತ್ತೆ ಇದೊಂದು ಸ್ಫಟಿಕ ಹೂವಿನ ಕಲರ್ ಬರುತ್ತೆ, ಇದೊಂದು ಪಿಂಕ್ ಕಲರ್ ಇದೆ. ಸಿಕ್ಸ್ ಪೀಸಸ್ ಸಿಕ್ಕಿದೆ ನನಗೆ. ಏನ್ ಪ್ರೈಸ್ ಬಂದಿದೆ ಅಂತ ನಾನೀಗ ಹೇಳ್ತೀನಿ. ನೂರ ಎಪ್ಪತ್ತ ನಾಲ್ಕು ರೂಪಾಯಿ. ನೂರ ಎಪ್ಪತ್ನಾಲ್ಕು ರೂಪಾಯಿಗೆ ನನಗೆ ಸಿಕ್ಸ್ ಸ್ಲಿಮ್ ಫುಲ್ ಆರ್ಮ್ ಸ್ಲೀವ್ಸ್ದು ಬಂದಿದೆ ನನಗೆ. ಒಂದು ಬ್ಯಾಗನ್ನು ತರಿಸಿದೆ. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ನೋಡಿ ಈ ರೀತಿ ಬರುತ್ತೆ. ಆ ಒಂದು ಡ್ರೆಸ್ ಅಥವಾ ವಾಟರ್ ಬಾಟ್ಲು, ಮತ್ತೆ ಕೆಲ್ಸಕ್ಕೆ ಹೋಗೋರಿಗಂತೂ, ಜಾಬ್ ಅಲ್ಲಿರೋರಿಗಂತೂ ಹೇಳಿ ಮಾಡಿಸಿದ್ದು, ಅಥವಾ ಸಣ್ಣ ಮಕ್ಳು ಇದ್ರು ಕೂಡ ಇದರಲ್ಲಿ ಒಂದು ವಾಟರ್ ಬಾಟ್ಲ್ ಇರ್ಬೋದು, ಒಂದು ಮಕ್ಳದು ಸರ್ಲಾಕು ಏನ್ ಬೇಕಾದ್ರೂ ಇಟ್ಕೋಬಹುದು, ಒಂದು ಛತ್ರಿ ಇರ್ಬೋದು, ಒಂದು ಊಟದ ಬಾಕ್ಸು, ಆ ಥರ ಏನ್ ಬೇಕಾದ್ರೂ ಇಟ್ಕೋಬಹುದು. ತ್ರೀ ಜಿಪ್ ಇದೆ ನೋಡಿ, ಇಲ್ಲಿ ಒಂದು ಜಿಪ್ ಬರುತ್ತೆ, ಮತ್ತೆ ಇಲ್ಲಿ ಒಂದು ಜಿಪ್ ಬರುತ್ತೆ. ನೋಡಿ ಕಾಣಿಸ್ತಾ ಇದೆಯಲ್ಲ, ಇಲ್ಲೊಂದು ಜಿಪ್ ಇದೆ, ಹಾಗೇನೆ ಇಲ್ಲಿ ಒಂದು ಜಿಪ್ ಇದೆ. ಆದ್ರೆ ಒಟ್ ಬಟ್ ಇಲ್ಲಿ ಯಾವುದೇ ತರದ್ದು ಕಂಪಾರ್ಟ್ಮೆಂಟ್ ಎಲ್ಲೂ ಇಲ್ಲೊಂದು ಎಕ್ಸ್ಟ್ರಾ ಜಿಪ್ಪು ಒಳಗಡೆ ಕೊಟ್ಟಿಲ್ಲ. ಈ ಮೂರು ಜಿಪ್ಪು ಮಾತ್ರ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಎಲ್ಲೂನು ಹೊರಗಡೆ ಜಿಪ್ ಇಲ್ಲ. ಇದ್ರೊಳಗಡೆ ಸ್ಮಾಲ್ ಸೈಜ್ ಪರ್ಸು ಅಥವಾ ಏನಾದ್ರೂ ನೀವೇನೆ ಇಟ್ಕೋಬೇಕಾಗತ್ತೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ, ಸಾಫ್ಟ್ ಇದೆ. ನೋಡಿ ಎಷ್ಟು ಸಾಫ್ಟ್ ಇದೆ ಅಂತೇಳಿ. ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗಿದೆ. ನೋಡಿ ಈ ರೀತಿಯಾಗಿ ಚೆನ್ನಾಗಿದೆ ಗೊತ್ತಾ, ಸಖತ್ ಸಾಫ್ಟ್ ಇದೆ. ಇದೂನು ಕ್ವಾಲಿಟಿ ಕೂಡ ಚೆನ್ನಾಗಿ ಸಾಫ್ಟ್ ಆಗಿದೆ. ಒಳಗಡೆ ಮಾತ್ರ ಯಾವುದೇ ತರ ಕಂಪಾರ್ಟ್ಮೆಂಟ್ ಇಲ್ಲ. ಮತ್ತೆ ಈ ತರ ಒಂದು ಡಿಸೈನ್ ಕೊಟ್ಟಿದ್ದಾರೆ. ಈ ಬೇಕಂದ್ರೆ ಯೂಸ್ ಮಾಡ್ಕೋಬಹುದು, ಬೇಡ ಅಂದ್ರೆ ರಿಮೂವ್ ಮಾಡ್ಕೋಬಹುದು.
ಇದ್ರ ಪ್ರೈಸ್ ಬಂದು ಬ್ಯಾಗಿಂದು ಪ್ರೈಸ್ ಬಂದು ಇನ್ನೂರ ಎಂಬತ್ತೈದು ರೂಪಾಯಿ, ಇನ್ನೂರ ಎಂಬತ್ತೈದು ರೂಪಾಯಿಗೆ ಸಿಕ್ಕಿದೆ. ಕಾರು ಸೀಟಿಗೆ ಅಂತ ಹೇಳ್ಬಿಟ್ಟು ಇದೊಂದು ಪ್ರಾಡಕ್ಟ್ನ ತರ್ಸ್ಕೊಂಡೆ. ಆ ಎಲ್ಲಾದ್ರೂ ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ ಆ ನೋಡಿ ಇಲ್ಲಿ ಪೌಚ್ ಅಲ್ಲಿ ಟ್ಯಾಬ್ಲೆಟ್ಗಳು ಅಥವಾ ಸಿಂಪಲ್ಲು ಮೊಬೈಲು ಏನ್ ಬೇಕಾದ್ರೂ ಇಟ್ಕೋಬಹುದು. ಮತ್ತೆ ಹಾಗೇನೆ ಇಲ್ಲಿ ಏನಾದ್ರೂ ಊಟ ಅಥವಾ ಸ್ನಾಕ್ಸ್ ಐಟಮ್ಗಳನ್ನ ಅಥವಾ ಏನಾದ್ರೂ ಹೊರಗಡೆ ಹೋದಾಗ ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ ಏನಾದ್ರೂ ಇದ್ರ ಮೇಲೆ ಇಟ್ಕೊಂಡು ತಿಂತೀನಿ ಅಂದ್ರೂ ಕೂಡ ತುಂಬಾನೇ ಚೆನ್ನಾಗಿದೆ ಇದೊಂದು. ಮತ್ತೆ ಹಾಗೇನೆ ನೋಡಿ ಇಲ್ಲೂ ಕೂಡ ಬೇಡ ಅಂತ ಅಂದಾಗ ಬೇಕಂದ್ರೆ ಹಿಂಗೆ ಓಪನ್ ಮಾಡ್ಕೋಬಹುದು, ಬೇಡ ಅಂದಾಗ ಈ ರೀತಿಯಾಗಿ ಕ್ಲೋಸ್ ಮಾಡಿ ನೋಡಿ ಈ ರೀತಿ ಲಾಕ್ ಅನ್ನ ಮಾಡ್ಬಿಡ್ಬೋದು. ಬೇಕಂದಾಗ ಈ ಲಾಕ್ ಓಪನ್ ಮಾಡ್ಕೊಂಡು ಈ ರೀತಿ ತೆಕ್ಕೋಬಹುದು. ನೆಕ್ಸ್ಟ್ ಬೇಡ ಅನ್ಸ್ದಾಗ ನೀವು ಈ ರೀತಿಯಾಗಿ ಲಾಕ್ ಅನ್ನ ಹಾಕಿ ಕ್ಲೋಸ್ ಮಾಡಿದ್ರೆ ಆಯ್ತು. ಇಲ್ಲಿನೂ ಕೂಡ ನೀವು ಮೊಬೈಲು ಅಥವಾ ಏನ್ ಬೇಕಾದ್ರೂ ಇಟ್ಕೋಬಹುದು. ನೋಡಿ ಇಲ್ಲೂ ಕೂಡ ಪಾಕೆಟ್ಸ್ಗಳು ತುಂಬಾ ಇದೆ. ಅಥವಾ ನೀವು ಮೊಬೈಲ್ನ ಇಟ್ಕೊಂಡು ಇಲ್ಲೇನಾದ್ರೂ ಇಲ್ಲಿ ಟಿಶ್ಯೂ it ಪೇಪರ್ನ ಇಟ್ಕೋಬಹುದು. ಇಲ್ಲಿ ಇಲ್ಲಿ ಟಿಶ್ಯೂ ಪೇಪರ್ನ ಇಟ್ಕೊಂಡು ಟಿಶ್ಯೂ ತಗೊಳ್ಬೋದು. ಮತ್ತೆ ಇಲ್ಲೂ ಕೂಡ ಏನಾದ್ರೂ ಬುಕ್ಸ್ ಆ ತರದ ಇಟ್ಕೋಬಹುದು. ಮತ್ತೆ ವಾಟರ್ ಬಾಟ್ಲ್ ಇಟ್ಕೋಬಹುದು. ಇಲ್ಲಿ ವಾಟರ್ ಬಾಟ್ಲ್ ಇಟ್ಕೊಳ್ಳೋದಕ್ಕೂ ಚೆನ್ನಾಗಿದೆ. ಮೊಬೈಲ್ ಸೇಫ್ಟಿ ಕೂಡ ಇಲ್ಲೂ ಕೂಡ ನೀವು ಮೊಬೈಲ್ನ ಸೇಫ್ಟಿ ಮಾಡ್ಕೋಬಹುದು. ನೋಡಿ ಇಲ್ಲಿ ಟಿಶ್ಯೂ ಕೂಡ ಇಟ್ಕೋಬಹುದು, ಟಿಶ್ಯೂ ಎಲ್ಲ ಇಟ್ಕೋಬಹುದು. ಮತ್ತೆ ಇಲ್ಲಿ ಬುಕ್ಸ್ ಏನಾದ್ರೂ ಒಂದು ಓದೋ ಹವ್ಯಾಸ ಇದ್ದು ಏನಾದ್ರೂ ಮಾಡ್ ಹವ್ಯಾಸ ಇರೋರಿಗೆ ಆ ಇಲ್ಲಿ ಬುಕ್ಸ್ ಗಳನ್ನ ಕೂಡ ಇಟ್ಕೋಬಹುದು. ಇದನ್ನು ಕೂಡ ಈ ರೀತಿಯಾಗಿ ಓಪನ್ ಮಾಡಿದ್ರೆ ಹೀಗ್ ಬರುತ್ತೆ. ಇಲ್ಲೂ ಕೂಡ ಪಾಕೆಟ್ ಅಲ್ಲಿ ನೀವು ಏನಾದ್ರೂ ಯೂಸ್ ಮಾಡ್ಕೋಬಹುದು. ಇದಂತೂ ತುಂಬಾನೇ ಚೆನ್ನಾಗಿದೆ, ಬಹಳ ಇಷ್ಟ ಆಯ್ತು. ಮತ್ತೆ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಈ ರೀತಿ ಬರುತ್ತೆ. ಅದೇ ಫುಲ್ ಸೀಟಿಗೆ ಕವರ್ ಮಾಡೋದಕ್ಕೆ ಪ್ರತಿಯೊಂದು ಲಾಕ್ ಸಿಸ್ಟಮ್ ಅಲ್ಲಿ ಇದನ್ನ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಸೀಟಿಗೆ ಲಾಕ್ ಈ ರೀತಿ ಲಾಕ್ ಮಾಡಿದ್ರೆ ಆಯ್ತು. ಇಲ್ಲೂ ಕೂಡ ಲಾಕ್ ಕೊಟ್ಟಿದ್ದಾರೆ, ಕೆಳಗಡೆ ಕೂಡ ನೋಡಿ ಇದನ್ನ ಲಾಕ್ ಕೊಟ್ಟಿದ್ದಾರೆ. ಎಷ್ಟು ದೊಡ್ಡದು ಬೇಕಾದ್ರೂ ಚಿಕ್ಕದು ದೊಡ್ಡದು ಮಾಡ್ಕೋಬಹುದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಲೆದರ್ ಕೂಡ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬಾನೇ ಚೆನ್ನಾಗಿದೆ. ನಾನು ಇದನ್ನ ಕವರಿಗೆ ಹಾಕ ಇದು ಕಾರಿಗೆ ಹಾಕಿದ್ಮೇಲೆ ಒಂದ್ಸಲ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಇದರ ಪ್ರೈಸ್ ಬಂದು ಮುನ್ನೂರ ಅರವತ್ನಾಲ್ಕು ರೂಪಾಯಿ. ಮುನ್ನೂರ ಅರವತ್ನಾಲ್ಕು ರೂಪಾಯಿಗೆ ಆ ಅದು ಕಾರ್ದು ಸೀಟ್ ಬೆಲ್ಟ್ ಸಿಕ್ಕಿದೆ, ಬ್ಯಾಕ್ ಸೀಟ್ ಬೆಲ್ಟ್ ಸಿಕ್ಕಿದೆ ಮುನ್ನೂರ ಅರವತ್ನಾಲ್ಕು. ಮತ್ತೆ ಎಲಾಸ್ಟಿಕ್ದು ಮತ್ತೆ ಇನ್ನೊಂದು ಬೆಡ್ಶೀಟ್ಸ್ ನ ತರಿಸ್ದೆ, ಆ ಯಾಕಂದ್ರೆ ಅದು ಕ್ವಾಲಿಟಿ ಚೆನ್ನಾಗಿತ್ತು. ಹಂಗಾಗಿ ಇನ್ನೊಂದು ಬೆಡ್ಶೀಟ್ಸ್ ನ ನೋಡಿ ಯೆಲ್ಲೋ ಕಲರ್ ಇದೆ, ಎಲಾಸ್ಟಿಕ್ ಬೆಡ್ಶೀಟ್, ಆ ಡಬಲ್ ಕಾಟ್ ಬೆಡ್ಶೀಟ್ ತರಿಸಿದ್ದೀನಿ. ತುಂಬಾನೇ ಚೆನ್ನಾಗಿದೆ ಇದು ಕೂಡ. ನೋಡಿ ಕಲರು ಎಲ್ಲ ಅಂತೂ ಸಖತ್ತಾಗಿದೆ. ಫ್ಲವರ್ಸ್ ಎಲ್ಲ ಪ್ರತಿಯೊಂದು ಇರ್ಬೋದು, ಪ್ರತಿಯೊಂದನು ಕೂಡ ಚೆನ್ನಾಗಿದೆ. ಹಾಗೆ ಎರಡು ಪಿಲ್ಲೋ ಕವರ್ ಕೂಡ ಕೊಟ್ಟಿದ್ದಾರೆ. ಆ ಪಿಲ್ಲೋ ಸೈಜ್ ಕೂಡ ಕರೆಕ್ಟ್ ಆಗಿ ಆಗುತ್ತೆ. ಆ ಎಲ್ಲ ಇದು ಕ್ವಾಲಿಟಿ ಕೂಡ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಆ ಕಾಟನ್ ಬೆಡ್ಶೀಟ್. ಹಾಗಾಗಿ ಒಂದು ನಿಮ್ಗೆ ಹಳೆ ವಿಡಿಯೋದಲ್ಲಿ ನಾನು ತೋರಿಸಿದ್ದೆ, ಹಾಗಾಗಿ ಅದೇ ಇದ್ರಲ್ಲೇನೆ ಮತ್ತೆ ಇನ್ನೊಂದು ಬೇರೆ ಕಲರ್ ಅಲ್ಲಿ ನಾನು ತರ್ಸ್ಕೊಂಡಿದ್ದೀನಿ. ಇದ್ರದ್ದು ಪ್ರೈಸ್ ಬಂದು ಇನ್ನೂರ ಐವತ್ನಾಲ್ಕು ರೂಪಾಯಿ. ಇನ್ನೂರ ಐವತ್ನಾಲ್ಕು ರೂಪಾಯಿಗೆ ಕಾಟನ್ ಬೆಡ್ಶೀಟು ಬಂದಿದೆ. ಹಾಗೇನೆ ಇನ್ನೊಂದು ವ್ಯಾನಿಟಿ ಬ್ಯಾಗನ್ನು ತಗೊಂಡಿದ್ದೀನಿ. ಇದು ಕೂಡ ಕ್ವಾಲಿಟಿ ಚೆನ್ನಾಗಿದೆ, ಕಂಪಾರ್ಟ್ಮೆಂಟ್ ಕೂಡ ದೊಡ್ಡದಾಗಿದೆ, ಒಳಗಡೆ ಕೂಡ ದೊಡ್ಡದಿದೆ. ಮೊಬೈಲು ಒಂದು ಚಿಕ್ಕ ಸೈಜು ಒಂದು ವಾಟರ್ ಬಾಟ್ಲು ಕೂಡ ಇಟ್ಕೋಬಹುದು, ಎರಡು ಮೊಬೈಲ್ ಇಟ್ಕೋಬಹುದು, ವಾಟರ್ ಬಾಟ್ಲು, ಸ್ಪೆಕ್ಸ್ ಏನಾದರೂ ಅದು ಕವರ್ ಇಟ್ಕೋತೀನಿ ಅಂದ್ರೂ ಇಟ್ಕೋಬಹುದು. ಮತ್ತೆ ಇಲ್ಲಿ ಒಂದು ಜಿಪ್ಪನ್ನ ಕೊಟ್ಟಿದ್ದಾರೆ, ಏನಾದ್ರೂ ಇಲ್ಲಿ I D ಕಾರ್ಡ್ಗಳು ಆ ಥರ ಏನಾದ್ರೂ ಇಟ್ಕೋಬಹುದು. ಬಟ್ ಇಲ್ಲಿ ಲಾಕ್ ಇದೆ. ಬಟ್ ಹಿಂದೆ ಆಗ್ಲಿ ಒಳಗಡೆ ಆಗ್ಲಿ ಯಾವುದೇ ತರದ್ದು ಎಕ್ಸ್ಟ್ರಾ ಒಂದು ಜಿಪ್ಪನ್ನ ಕೊಟ್ಟಿಲ್ಲ. ಆ ಜಿಪ್ಪು ಅಥವಾ ಅದು ಅಮೌಂಟ್ ಎಲ್ಲ ಇಡೋದಕ್ಕೆ ಇಲ್ಲೊಂದು ಎಕ್ಸ್ಟ್ರಾ ಯಾವ್ದನ್ನು ಕೊಟ್ಟಿಲ್ಲ. ಬರೇ ಈ ರೀತಿಯಾಗಿ ಎರಡು ಕಂಪಾರ್ಟ್ಮೆಂಟ್ ಇದೆ. ಮತ್ತೆ ಇಲ್ಲಿ ಒಂದು, ಇಲ್ಲಿ ದುಡ್ಡು ಇಟ್ಕೊಂತೀನಿ ಅಂದ್ರೆ ಆಗಲ್ಲ, ಯಾಕೆಂದ್ರೆ ಹಿಂಗೆ ಓಪನ್ ಮಾಡಿದಾಗ ಎಲ್ಲ ಚೆಲ್ಲುತ್ತೆ. ಏನೇ ಅಂದ್ರೂ ಈ ರೀತಿಯಾಗಿ ತಗೊಂಡು ಹೀಗೇನೆ ಓಪನ್ ಮಾಡಿ ಈ ರೀತಿಯಾಗಿ ಎತ್ಕೋಬೇಕು. ನೋಡಿ, ಈ ರೀತಿಯಾಗಿ ತಗೋಬೇಕು. ಇಲ್ಲಿ ದುಡ್ಡಂತೂ ಇಡೋದಿಕ್ಕಾಗಲ್ಲ, ಏನಾದ್ರೂ I D ಕಾರ್ಡ್ಗಳು ಆ ತರ ಅದೇನಾದ್ರೂ ಇಟ್ಕೋಬಹುದು ಅಷ್ಟೇನೇನೆ, ಬೇರೆ ಇನ್ನೇನು ಇಡೋದಿಕ್ಕಾಗಲ್ಲ. ಇದು ಕೂಡ ಕ್ವಾಲಿಟಿ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಮತ್ತೆ ನೋಡಿ, ದೊಡ್ಡದು ಚಿಕ್ಕದು ಹೇಗ್ ಬೇಕಾದ್ರೂ ಮಾಡ್ಕೋಬಹುದು. ಇಷ್ಟು ಬರುತ್ತೆ ನೋಡಿ, ಇಷ್ಟು ಬರುತ್ತೆ. ಮತ್ತೆ ಹೀಗೂ ಕೂಡ ಹಾಕೊಂಡು ಓಡಾಡೋರಿಗೆ ಅನುಕೂಲ ಆಗುತ್ತೆ. ಇವಾಗಂತೂ ಸೇಫ್ಟಿ ಮಾಡ್ಕೋಬೇಕು ಬ್ಯಾಗ್ ಅನ್ನೋರು ಈ ರೀತಿಯಾಗಿ ಹಾಕೊಂಡು ಓಡಾಡಿದ್ರೇನೆ ಬೆಟರ್ ಆಗಿರುತ್ತೆ. ನೋಡಿ, ಈ ರೀತಿಯಾಗಿ ಹಾಕೋಬಹುದು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಇದರದ ಪ್ರೈಸ್ ಬಂದು ನೂರ ಐವತ್ನಾಲ್ಕು ರೂಪಾಯಿ. ಇದ್ರದ್ದು ಪ್ರೈಸ್ ಬಂದು ನೂರ ಐವತ್ನಾಲ್ಕು ರೂಪಾಯಿ ಬಿದ್ದಿದೆ. ನೂರ ಐವತ್ನಾಲ್ಕು ರೂಪಾಯಿಗೆ ಈ ಬ್ಯಾಗ್ ಸಿಕ್ಕಿದೆ. ಸಿಲಿಕಾನ್ ಐಸ್ ಕ್ಯೂಬ್ದು ತಗೊಂಡಿದ್ದೆ. ಇದು ಕೂಡ ಈಗ ಫ್ರಿಜ್ ಅಲ್ಲೇ ಬಂದಿರುವಂತ ಐಸ್ ಕ್ಯೂಬ್ ಅಲ್ಲಿ ಐಸ್ ಕ್ಯೂಬ್ ಇತ್ತು ಅಂದ್ರೆ ಫುಲ್ ಏನಾದ್ರೂ ಟೈಟ್ ಆಗಿತ್ತು ಅಂದ್ರೆ ಹೀಗೆ ಹೀಗೆ ಮಾಡಿದ್ರೆ ಅದು ಸ್ಟ್ಯಾಂಡೇ ಮುರಿದೋಗುತ್ತೆ. ಇದಾದ್ರೆ ಸಿಲಿಕಾನ್ ಇದೆ, ಹಾಗಾಗಿ ನೋಡೋಣ ಟ್ರೈ ಮಾಡೋಣ ಅಂತೇಳಿ ಇದು ಎರಡು ತಗೊಂಡೆ. ಎರಡರಿಂದ ತೊಂಬತ್ತು ರೂಪಾಯಿ ಬಿದ್ದಿದೆ. ಈ ಎರಡಕ್ಕೆ ತೊಂಬತ್ತು ರೂಪಾಯಿ. ಅಥವಾ ನೀವು ಏನಾದ್ರೂ ಫ್ರೂಟ್ಸ್ಗಳದ್ದು ಕಟ್ ಮಾಡಿ ಅದನ್ನ ಲಿಕ್ವಿಡ್ ಟೈಪಲ್ಲಿ ಮಾಡಿ ಅದನ್ನ ಕೂಡ ಕ್ಯಾರೆಟ್ ಇರ್ಬೋದು ಅಥವಾ ಸೌತೆಕಾಯಿ ಇರ್ಬೋದು, ಬೀಟ್ರೂಟ್ ಇರ್ಬೋದು, ಕಟ್ ಮಾಡಿ ಇದ್ರೊಳಗಡೆ ಹಾಕಿಟ್ಟು ಐಸ್ ಕ್ಯೂಬ್ ತರ ಮಾಡ್ಕೊಂಡು ಅದನ್ನು ಕೂಡ ಫೇಶಿಯಲ್ ತರ ಮಾಡ್ಕೋಬಹುದು. ಅಥವಾ ಆ ಆ ರೀತಿಯಾಗಿನೂ ಯೂಸ್ ಮಾಡ್ಕೋಬಹುದು. ಇಲ್ಲ ಅಂತ ಅಂದ್ರೆ ಆ ಒಂದೊಂದು ಕ್ಯೂಬ್ಗಳನ್ನ ತೆಗೆದು ಇಟ್ಕೊಂಡಿದ್ದು ಅದಕ್ಕೆ ನೀರಿಗೆ ಹಾಕ ಮತ್ತೆ ಅದನ್ನ ಹಾಕಿ ನೀರ್ ಹಾಕೊಂಡು ಕೂಡ ಕುಡಿಬೋದು. ಆ ರೀತಿಯಾಗಿ ಕೂಡ ಇದನ್ನ ಮಾಡ್ಕೋಬಹುದು. ಇದು ಐಸ್ ಕ್ಯೂಬ್ ಇವಾಗ ಸಮ್ಮರ್ ಇರೋದ್ರಿಂದ ಯೂಸ್ಫುಲ್ ಆಗುತ್ತೆ. ಐಸ್ ಕ್ಯೂಬ್ ಜಾಸ್ತಿ ನಾವು ಯೂಸ್ ಮಾಡಲ್ಲ, ಬೇರೆ ಇನ್ನೇಂತಕಾರು ಆಗ್ಲಿ ಅಂತೇಳಿ ನಾನು ತಗೊಂಡ್ ಬಂದಿದ್ದೀನಿ. ಇದಕ್ಕೆ ನೈಂಟಿ ರುಪೀಸ್ ಬಿದ್ದಿದೆ. ಮತ್ತೆ ಕ್ವಾಲಿಟಿ ಕೂಡ ತುಂಬಾನೇ ಚೆನ್ನಾಗಿದೆ, ಸಾಫ್ಟ್ ಆಗಿದೆ. ಮತ್ತೆ ಐಸ್ ಕ್ಯೂಬ್ ಎಲ್ಲ ತೆಗಿಯೋದಿಕ್ಕೂ ಕೂಡ ಈಸಿ ಆಗುತ್ತೆ. ತುಂಬಾ ಚೆನ್ನಾಗಿದೆ ಇದು. ತೊಂಬತ್ತು ರೂಪಾಯಿಗೆ ಎರಡು ಸಿಕ್ಕಿದೆ.
ಈಗ ಎಲ್ಲಿ ನೋಡಿದ್ರು ಇನ್ಸ್ಟಾಗ್ರಾಮ್ ಇರ್ಬೋದು, ಎಲ್ಲಿ ನೋಡಿದ್ರು ಬ್ರೆಜಿಲಿಯನ್ ವುಡ್ ಬ್ಯಾಂಬು ಅಂತ ಹೇಳಿ ಇದು ಎಲ್ಲಾ ಕಡೆ ಫೇಮಸ್ ಆಗ್ತಿದೆ. ಲಕ್ಕಿ ಬ್ಯಾಂಬು ಅಂತ ಕೂಡ ಹೇಳ್ತಾರೆ. ನಾನು ಕೂಡ ನೋಡೋಣ, ಟ್ರೈ ಮಾಡೋಣ, ಏನು ಶ್ರಮ ಏನಿಲ್ಲ, ಹಾಕಿಟ್ರೆ ಹೇಗ್ ಬರುತ್ತೆ ಏನ್ ನೋಡೋಣ ಅಂತ ಇದನ್ನ ತರಿಸಿದ್ದೆ. ಒನ್ ಸಿಕ್ಸ್ಟಿ ರುಪೀಸ್ಗೆ ಎರಡು ಬ್ಯಾಂಬು ಬಂದಿದೆ, ಆಫರ್ ಪ್ರೈಸ್ ಅಲ್ಲಿ ಸಿಕ್ತು ನನ್ಗೆ. ಹಾಗಾಗಿ ಆ ತಗೊಂಡ್ ಬಂದು ಹಾಗೆ ಇಟ್ರೆ ಏನಾಗ್ಬಿಡುತ್ತೋ ಅಂತೇಳಿ ಆಲ್ರೆಡಿ ಎಲೆಗಳು ಕೂಡ ನೋಡಿ, ಇಲ್ಲಿ ಎಲೆಗಳು ಕೂಡ ಬಂದಿತ್ತು ನೋಡಿ, ಎಲೆಗಳು ಕೂಡ ಬಂದಿದೆ. ಆ ಕಾರಣಕ್ಕೋಸ್ಕರ ನಾನೇನ್ ಮಾಡಿದೆ, ಇನ್ನ ಹೋಗ್ಬಿಡುತ್ತೆ ಅನ್ನೋ ಒಂದೇ ಒಂದ್ ಕಾರಣಕ್ಕೋಸ್ಕರ ನಾನು ಈ ರೀತಿ ಜಲ್ಲಿ ಬಾಲನ್ನ ಹಾಕಿ ನೀರನ್ನ ಹಾಕಿ ಗ್ಲಾಸ್ ಅಲ್ಲಿ ಎತ್ತಿಟ್ಬಿಟ್ಟಿದ್ದೀನಿ. ಪ್ಯಾಕೆಟ್ ಮಾತ್ರ ಚೆನ್ನಾಗಿ ಬಂದಿತ್ತು, ಪ್ಯಾಕಿಂಗ್ ಕೂಡ ತುಂಬಾ ಚೆನ್ನಾಗಿತ್ತು, ಮತ್ತೆ ಬ್ಯಾಂಬು ಕೂಡ ತುಂಬಾ ಚೆನ್ನಾಗಿದೆ. ಈಗ ಎಲ್ಲಾ ಕಡೆ ಟ್ರೆಂಡ್ ಅಲ್ಲಿರೋ ಬ್ರೆಜಿಲಿಯನ್ ಲಕ್ಕಿ ಬ್ಯಾಂಬು ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಕೂಡ ಚೆನ್ನಾಗಿದೆ. ನಾನು ಜಲ್ಲಿ ಬಾಲನ್ನ ಹಾಕಿ ಈ ರೀತಿಯಾಗಿ ಹಾಕಿಟ್ಟಿದ್ದೀನಿ. ಯಾಕಂದ್ರೆ ಸ್ವಲ್ಪ ನೀರ್ ಹಾಕೋದು ಕಡಿಮೆ ಆದ್ರೂ ಜಲ್ಲಿನಲ್ಲಿ ಆ ನೀರಿನ ಅಂಶ ಇರುತ್ತೆ, ಸಮ್ಮರ್ಗಂತೂ ಬೇಗನೆ ಆ ಎಲ್ಲ ಹಾವಿಯಾಗಿ ಹೊರಟೋಗ್ಬಿಡುತ್ತೆ. ಆ ಕಾರಣಕ್ಕೋಸ್ಕರ ನಾನು ಸ್ವಲ್ಪ ಜಲ್ಲಿನ ಹಾಕಿ ಹಾಕಿಟ್ಟಿದ್ದೀನಿ. ಈ ರೀತಿಯಾಗಿ ಹಾಕಿಟ್ಟಾಗ ಸ್ವಲ್ಪ ದಿನ ಬಾಳಿಕೆ ಬರುತ್ತೆ. ಒಂದ್ ಪಕ್ಷ ನೀರ್ ಹಾಕೋದ್ ಲೇಟ್ ಆದ್ರೂ ಕೂಡ ಜಲ್ಲಿನಲ್ಲಿ ನೀರಿನ ಅಂಶ ಇರುತ್ತಲ್ಲ, ಅದನ್ನ ತಗೊಳುತ್ತೆ. ಆ ಕಾರಣಕ್ಕೋಸ್ಕರ ನಾನು ಜಲ್ಲಿನ ಹಾಕಿ ಇದು ಎರಡನ್ನ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಪ್ರೈಸು ಒನ್ ಸಿಕ್ಸ್ಟಿ ರುಪೀಸೇ. ಹಾ ಕರೆಕ್ಟು, ಜಲ್ಲಿ ಬ್ಯಾಂ ಇದು ಸಾರಿ ಬ್ಯಾಂಬು ಬಂದು ಒನ್ ಸಿಕ್ಸ್ಟಿ ರುಪೀಸ್ಗೆ ಸಿಕ್ಕಿದೆ. ಆಫರ್ ಪ್ರೈಸ್ ಅಲ್ಲಿ ಇತ್ತು ನನ್ಗೆ. ಹೇಗ್ ಬರುತ್ತೋ ಏನೋ ಅನ್ಕೊಂಡೆ, ಬಟ್ ನನ್ಗೆ ತುಂಬಾನೇ ಚೆನ್ನಾಗಿ ಬಂದಿದೆ, ಬಹಳ ಖುಷಿ ಆಯ್ತು. ಎರಡು ಎಲೆ ಕೂಡ ಬಂದ್ಬಿಟ್ಟಿದೆ ಆಲ್ರೆಡಿ. ಆ ನೋಡೋಣ, ಈ ಸೈಡ್ ಇಂದನೂ ಕೂಡ ಬರ್ಬೇಕು ಅದು, ಈ ಕಡೆನೂ ಕೂಡ ಇಲ್ಲಿ ಇದೆ ನೋಡಿ, ಈ ರೀತಿಯಾಗಿ ಇಲ್ಲಿಂದನೂ ಕೂಡ ಬರ್ಬೇಕು. ನೋಡೋಣ ಹೇಗ್ ಬರುತ್ತೆ ಏನು ಅಂತೇಳಿ ತೆಗೆದು ತೋರಿಸ್ತೀನಿ ನೋಡಿ. ಇದಿಷ್ಟು ಬಂದಿದೆ, ಒಂದು ದೊಡ್ಡದು ಚಿಕ್ಕದು ಬಂದ್ಬಿಟ್ಟಿದೆ. ನೋಡೋಣ, ಇಲ್ಲಿ ಕಟ್ ಮಾಡ್ಬಿಟ್ಟಿದ್ದಾರೆ, ಅದು ಬಂದ್ರೆ ಇಲ್ಲಿಂದ ಬರ್ಬೇಕು ಚಿಗುರು. ನೋಡೋಣ, ಇದೊಂದು ಸಿಕ್ಕಿದೆ, ಹೇಗಿದೆ ಅಂತ. ಇದು ಸ್ವಲ್ಪ ದೊಡ್ಡದು ಬರುತ್ತೆ, ಮತ್ತೆ ಒಂದು ಚಿಕ್ಕದ್ ಕೊಟ್ಬಿಟ್ಟಿದ್ದಾರೆ ನೋಡಿ, ಒಂದ್ ಇಂಚಷ್ಟು ವೇರಿಯೇಷನ್ ಬರುತ್ತೆ. It's okay, ತೊಂದರೆ ಇಲ್ಲ, ಬಟ್ ಚೆನ್ನಾಗಿದೆ. ಮತ್ತೆ ಇನ್ನು ಹೇಗೆ ಚಿಗುರು ಬರುತ್ತೆ, ಏನು ಎಷ್ಟು ದೊಡ್ಡದಾಗುತ್ತೆ ಅದನ್ನ ನೋಡ್ಬೇಕು. ಒನ್ ಸಿಕ್ಸ್ಟಿ ರುಪೀಸ್ ಅಲ್ವಾ, ನೋಡೋಣ ಅಂತೇಳಿ ತರ್ಸ್ಕೊಂಡಿದ್ದೀನಿ. ತುಂಬಾನೇ ಚೆನ್ನಾಗಿ. ಇನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು, ಇಷ್ಟ ಆಯ್ತು ಅಂದ್ಮೇಲೆ ಏನ್ ಮಾಡ್ಬೇಕು, ವಿಡಿಯೋನ ಪೂರ್ತಿ ನೋಡ್ಬೇಕು. ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೊಡ್ಬೇಕು, ಹಾಗೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ thank you, thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Bye bye, take care.